ವಿರಾಜಪೇಟೆಯ ಮೊಗರಗಲ್ಲಿಯಲ್ಲಿರುವ ನಮ್ಮ ಕ್ಲಿನಿಕ್ ಸುತ್ತಮುತ್ತಲ ಸಾರ್ವಜನಿಕರಿಗೆ ಆಪತ್ ಬಾಂಧವನಂತಾಗಿದೆ. ತುರ್ತು ಸಂದರ್ಭಗಳಲ್ಲಿ ಜನರು ಕ್ಲಿನಿಕ್ ಅನ್ನೇ ಅವಲಂಬಿಸುತ್ತಿರುವುದರಿಂದ ಏಕಾಏಕಿ ಔಷಧಿಗಳು ಖಾಲಿಯಾಗಿವೆ. ಈ ಹಿನ್ನೆಲೆಯಲ್ಲಿ ಪುರಸಭೆ ತಕ್ಷಣ ಕ್ಲಿನಿಕ್ ನೆರವಿಗೆ ಬಂದಿದೆ. ಪುರಸಭಾಧ್ಯಕ್ಷೆ ದೇಚಮ್ಮ ಕಾಳಪ್ಪ ಹಾಗೂ ಮುಖ್ಯಾಧಿಕಾರಿ ನಾಚಪ್ಪ ನೇತೃತ್ವದಲ್ಲಿ ಔಷಧಿಗಳನ್ನು ಹಸ್ತಾಂತರಿಸಲಾಯಿತು. ವೈದ್ಯರ ಕೋರಿಕೆಯನ್ನು ಆಧರಿಸಿ ಅಗತ್ಯ ಔಷಧಿಗಳನ್ನು ಪೂರೈಸಲಾಗಿದೆ ಎಂದು ದೇಚಮ್ಮ ಕಾಳಪ್ಪ ಹೇಳಿದರು. ಇದಕ್ಕಾಗಿ ಪುರಸಭೆಯಲ್ಲಿ ವಿಶೇಷ ಅನುದಾನ ಮೀಸಲಿದೆ. ಜನರಿಗೆ ತೊಂದರೆಯಾಗದಂತೆ ಔಷಧಿಗಳನ್ನು ಖರೀದಿಸಿ ಕ್ಲಿನಿಕ್ಕಿಗೆ ನೀಡಲಾಗಿದೆ ಎಂದು ಹೇಳಿದರು.
ವಿರಾಜಪೇಟೆ ಪುರಸಭೆ ವ್ಯಾಪ್ತಿಯ ಮೊಗರಗಲ್ಲಿಯಲ್ಲಿ ನಡೀತಾ ಇರುವಂತಹ ನಮ್ಮ ಕ್ಲಿನಿಕಲ್ಲಿ ಔಷಧಿಯ ಶಾರ್ಟೇಜ್ಗಳಾಗಿದೆ ಅಂತ ಹೇಳಿಬಿಟ್ಟು ನಮ್ಮ ಇಲ್ಲಿನ ವೈದ್ಯರು ನಮಗೆ ಪುರಸಭೆಗೆ ವರದಿ ನೀಡಿದ ಮೇರೆಗೆ ಹಾಗೂ ನಮ್ಮ ಪುರಸಭೆಯ ಗ್ರ್ಯಾಂಟ್ಸಲ್ಲಿ ಅದಕ್ಕಿರುವಂತಹ ಒಂದು ಅನುದಾನ ಕೂಡ ನಿಗದಿಯಾಗಿರುವುದರಿಂದ, ಅದರಿಂದ ನಾವು ಕೆಲವು ಬೇಕಾದಂಥ ಔಷಧಿಗಳನ್ನು ಖರೀದಿ ಮಾಡಿಬಿಟ್ಟು ಇವತ್ತು ನಮ್ಮ ಇಲ್ಲಿ ನೆರೆದಿರುವಂತಹ ಅಥವಾ ಇಲ್ಲಿ ಅಕ್ಕಪಕ್ಕದಲ್ಲಿ ಇರುವಂತಹ ಪೇಷಂಟ್ಸ್ಗಳಿಗೆ ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು ಅಂತ ಹೇಳುವಂಥ ದೃಷ್ಟಿಯಲ್ಲಿ ನಾವು ಇಮಿಡಿಯೇಟ್ಲಿ ಅದನ್ನು ಖರೀದಿ ಮಾಡಿ ಇಲ್ಲಿಗೆ ಒದಗಿಸುವಂಥ ಕೆಲಸವನ್ನು ನಾವೀಗ ಪುರಸಭೆ ವತಿಯಿಂದ ನಾವು ಮಾಡಿದ್ದೀವಿ ಅಂತ ಹೇಳಲು ಇಚ್ಛಿಸುತ್ತೇವೆ. ಹಾಗೆ ಇದರ ಸದುಪಯೋಗವನ್ನು ಇಲ್ಲಿನ ನಾಗರಿಕರೆಲ್ಲರೂ ಪಡೆದುಕೊಂಡು ಅದಕ್ಕೆ ಬೇಕಾದಂತಹ ಯಾವುದೇ ಚಿಕಿತ್ಸೆಗಳು ಏನೇ ಇದ್ರೂ ಅದನ್ನು ಇಲ್ಲಿನ ವೈದ್ಯರು ಹಾಗೂ ಇಲ್ಲಿನ ಸಿಬ್ಬಂದಿಗಳಿಂದ ಒದಗಿಸಿಕೊಳ್ಬೇಕು ಅಂತ ಹೇಳ್ಕೊಂಡು ಈ ಮೂಲಕ ಕೇಳಿಕೊಳ್ಳುತ್ತೇವೆ.
ನಮ್ಮ ಕ್ಲಿನಿಕ್ಕಿಗೆ 15ನೇ ಹಣಕಾಸಿನ ಯೋಜನೆಯ 88,000 ಮೊತ್ತದ ಔಷಧಿಗಳನ್ನು ನೀಡಿರುವುದಾಗಿ ವಾರ್ಡ್ ಸದಸ್ಯ ಎಸ್ಎಚ್ ಮತೀನ್ ಹೇಳಿದರು.
ಏನು ನಾವು ನಮ್ಮ ಮೊಗರಗಲ್ಲಿ ನಮ್ಮ ಕ್ಲಿನಿಕ್ ಹೇಳೋದು ಈ ಜಾಗದಲ್ಲಿ ನಾವು ಪುರಸಭೆಯಿಂದ 15ನೇ ಹಣಕಾಸಿನಿಂದ ಒಂದು 88,000 ರೂಪಾಯಿದು ಔಷಧಿಗಳು ಕೊಟ್ಟಿದ್ದೀವಿ. ನಮ್ಮ ಅಭಿಷೇಕ್ ಡಾಕ್ಟರ್ ಅವರು ಲಿಸ್ಟ್ ಕೊಟ್ಟರು, ಯಾವ ಯಾವ ಮದ್ದು ಕೊಡಬೇಕಂತ. ಅದೇ ಥರ ಮದ್ದು ಕೊಡ್ತೇವೆ. ಇನ್ನೊಂದು ಏನಂದರೆ, ಯಾವಾಗಲೂ ನಮ್ಮ ಕ್ಲಿನಿಕ್ 3 ಗಂಟೆವರೆಗೆ ಇರೋದು. ಇವರು ಈ ಡಾಕ್ಟ್ರ್ ಬಂದಮೇಲೆ, ಅಭಿಷೇಕ್ ಡಾಕ್ಟ್ರ್ ಬಂದಮೇಲೆ ನಾವು 5 ಗಂಟೆವರೆಗೆ ಜನರು ಬಂದು ಅವರನ್ನು ಬಳಸ್ಕೊಳ್ಬೋದು. ಯಾಕೆಂದರೆ ಅವರು ಓದ್ತಾನಿದ್ದಾರೆ, MD ಮಾಡ್ತಾ ಇದ್ದಾರೆ, ಒಂದು ಸೇವೆ ಥರ ಮಾಡ್ತಾ ಇದ್ದಾರೆ. ಅವರಿಗೆ ಅಷ್ಟು ಜನರೆಲ್ಲ ತುಂಬ ಒಪಿನಿಯನ್, ಒಳ್ಳೆ ಒಪಿನಿಯನ್ ಕೊಡ್ತಾ ಇದ್ದಾರೆ. ಇನ್ನೂ ಇಲ್ಲಿ ಜನರು ಹೆಚ್ಚಾಗಿ ಇಲ್ಲಿ ಚಿಕಿತ್ಸೆಗೆ ಬಂದು ಉಪಯೋಗಿಸ್ಕೊಳ್ಬೇಕು ಅಂತ.
ಔಷಧಿ ಕೊರತೆಗೆ ಪರಿಹಾರ ಕಲ್ಪಿಸಿದ ಪುರಸಭೆಗೆ ವೈದ್ಯ ಡಾಕ್ಟರ್ ಅಭಿಷೇಕ್ ಧನ್ಯವಾದ ಹೇಳಿದರು.
ಈ ದಿನ ನಮ್ಮ ಪುರಸಭೆಯಿಂದ ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರೂ ಸೇರಿ 15ನೇ ಹಣಕಾಸು ಇದರ ವತಿಯಿಂದ ನಮಗೆ ಬೇಕಾಗಿರೋ ಔಷಧಿಗಳನ್ನ ಒದಗಿಸಿ ಕೊಟ್ಟಿದ್ದಾರೆ. ಇದರಿಂದ ಇಲ್ಲಿ ನಮಗೆ ವೈದ್ಯಕೀಯ ಸೌಲಭ್ಯ ಕೊಡೋಕ್ಕೆ ತುಂಬ ಹೆಲ್ಪ್ ಆಗಿದೆ. ನನ್ನ ಕಡೆಯಿಂದ ಧನ್ಯವಾದಗಳು.
ಈ ಸಂದರ್ಭ ಪುರಸಭಾ ಇಂಜಿನಿಯರ್ ರೀತು ಸಿಂಗ್, ಸದಸ್ಯರುಗಳಾದ ಪಟ್ಟಡ ರಂಜಿ ಪುಣಚ, ಮಹಮ್ಮದ್ ರಾಫಿ, ಅಗಸ್ಟಿನ್ ಬೆನ್ನಿ, ನಾಮನಿರ್ದೇಶಿತ ಸದಸ್ಯರಾದ ರಾಹುಲ್ ಅಮೀನ್, ಆತಿಫ್ ಮನ್ನಾ ಮತ್ತು ಪುರಸಭಾ ಸಿಬ್ಬಂದಿ ಕೋಮಲ ಹಾಜರಿದ್ದರು.